ನಮಸ್ಕಾರ ಎಲ್ಲರಿಗೂ. ಅಕ್ಷರ್ ವಾಸಿ ಆರ್ಭಟಕ್ಕೆ ಆಸೀಸ್ ಧೂಳಿಪಟ. 4ನೇ T20 ಪಂದ್ಯ ಗೆದ್ದು ದಾಖಲೆ ಬರೆದ ಭಾರತ. ಸ್ನೇಹಿತರೆ, ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ 4ನೇ T20 ಪಂದ್ಯ ಮುಕ್ತಾಯವಾಗಿದ್ದು, ಈ ಒಂದು ಪಂದ್ಯ ಟೀಮ್ ಇಂಡಿಯಾ ಗೆದ್ದು ಈ ಒಂದು ಸರಣಿಯಲ್ಲಿ 2-1ರ ಅಂತರದಲ್ಲಿ ಈಗ ಸರಣಿಯಲ್ಲಿ ಮೇಲುಗೈ ದಾಖಲಿಸಿದೆ. ಬಟ್ ಈ ಬಳಿಕ ಇವತ್ತಿನ ಒಂದು ಮ್ಯಾಚ್ ಹೇಗಿತ್ತು ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಈ ಒಂದು 4ನೇ T20 ಪಂದ್ಯದಲ್ಲಿ ಕೂಡ ನಮ್ಮ ಟೀಮ್ ಇಂಡಿಯಾ ನಾಯಕ ಸೂರ್ಯಕುಮಾರ್ ಯಾದವ್ ಟಾಸ್ ಸೋತರು. ಈ ಬಳಿಕ ಬ್ಯಾಟಿಂಗ್ ಮಾಡಿದ್ದು ನಮ್ಮ ಟೀಮ್ ಇಂಡಿಯಾ. ಆಸ್ಟ್ರೇಲಿಯಾ ತಂಡ ಟಾಸ್ ಗೆದ್ದು ಇಲ್ಲಿ ಬೌಲಿಂಗ್ ಮಾಡಬೇಕಾದ್ರೆ ಟೀಮ್ ಇಂಡಿಯಾ ಬ್ಯಾಟಿಂಗ್ ಮಾಡಿ ನಿಗದಿತ 20 ಓವರ್ಗೆ 8 ವಿಕೆಟ್ ಕಳೆದುಕೊಂಡು 167 ರನ್ ಹೊಡೆಯಿತು. ಬಟ್ ಈ ಒಂದು ಗೋಲ್ಡ್ ಕೋಸ್ಟ್ ಸ್ಟೇಡಿಯಂನಲ್ಲಿ ನಾವು ಇನ್ನೂ ಹೆಚ್ಚಿನ ರನ್ ಬರುತ್ತಂತ ಅಂದ್ಕೊಂಡ್ರೆ, ಬಟ್ ಈ ಒಂದು ದೊಡ್ಡ ಗ್ರೌಂಡ್ನಲ್ಲಿ ಟೀಮ್ ಇಂಡಿಯಾ ಹೊಡೆದಿದ್ದು 167 ರನ್ ಮಾತ್ರ. ಟೀಮ್ ಇಂಡಿಯಾ ಪರ ಶುಭ್ಮನ್ ಗಿಲ್ 46 ಹೊಡೆದರೆ Abhishek sharma 28, ಶಿವಮ್ ದುಬೆ ಕೂಡ 22 ರನ್ ಹೊಡೆದರು. ಕೊನೆಯದಾಗಿ ಆಸ್ಟ್ರೇಲಿಯಾ ತಂಡದ ಪರ ನಥನ್ ಎಲಿಸ್ 3 ವಿಕೆಟ್ ಪಡೆದರೆ ಆಡಮ್ ಜಂಪಾ 3, ಇನ್ನು ಶಾವಿರ್ ಬಾರ್ಟ್ಲೆಟ್ ಅವರು ಕೂಡ ಇಲ್ಲಿ 1 ವಿಕೆಟ್ ಪಡೆದು ಮಿಂಚಿದರು. ಇನ್ನು 168 ರನ್ಗಳ ಗುರಿ ಬೆನ್ನತ್ತಿದಂಥ ಆಸ್ಟ್ರೇಲಿಯಾ ತಂಡ ಈ ಒಂದು ಪಂದ್ಯದಲ್ಲಿ ಇದು ಹೀನಾಯ ಸೋಲಂದರೆ ತಪ್ಪಾಗೋದಿಲ್ಲ. ಯಾಕಂದರೆ 18.2 ಓವರ್ಗಳಲ್ಲಿ ಕೇವಲ 119ಕ್ಕೆ ಇಲ್ಲಿ ಆಲ್ಔಟ್ ಆಯಿತು. ಟೀಮ್ ಇಂಡಿಯಾಗೆ ಚೇಸ್ಗೆ ಇವರು ಹತ್ತಿರ ಕೂಡ ಇಲ್ಲಿ ಬರಲಿಲ್ಲ. ಈ ಆಸ್ಟ್ರೇಲಿಯಾ ತಂಡದ ಪರ ನಾಯಕ ಮಿಚೆಲ್ ಮಾರ್ಷ್ 30 ರನ್ ಹೊಡೆದರೆ ಮ್ಯಾಥ್ಯೂ ಶಾರ್ಟ್ 25, ಮಾರ್ಕಸ್ ಸ್ಟೋನಿಸ್ 17 ರನ್ ಅಷ್ಟೇ ಹೊಡೆದರು. ಬಟ್ ಈ ಮೂವರನ್ನು ಬಿಟ್ಟರೆ ಯಾವ ಆಟಗಾರ ಕೂಡ ಇಲ್ಲಿ ಆಸೀಸ್ ಪರ ಅಬ್ಬರಿಸಲಿಲ್ಲ. ಇನ್ನು ಕೊನೆಯದಾಗಿ ಅಬ್ಬರಿಸಿದ್ದು ಇಲ್ಲಿ ಟೀಮ್ ಇಂಡಿಯಾ ಪರ Washington Sundar. Washington Sundar ಅವರು ಈ ಒಂದು ಸೀರೀಸ್ನಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಬೌಲ್ ಮಾಡಿದರು. 1.2 ಓವರ್ನಲ್ಲಿ ಇವರು 3 ರನ್ಗೆ 3 ಪ್ರಮುಖ ವಿಕೆಟ್ ಪಡೆದುಕೊಂಡು ಇಲ್ಲಿ ಅಬ್ಬರಿಸಿದರು. ಬಟ್ ಶಿವಮ್ ದುಬೆ 2 ವಿಕೆಟ್ ಪಡೆದರೆ ಅಕ್ಷರ್ ಪಟೇಲ್ ಇಲ್ಲಿ 2 ವಿಕೆಟನ್ನು ಪಡೆದು ಟೀಮ್ ಇಂಡಿಯಾ ಗೆಲುವಿಗೆ ಪ್ರಮುಖ ಕಾರಣವಾದರು. ಪ್ಲೇಯರ್ ಆಫ್ the match ಇವತ್ತಿನ ಪಂದ್ಯಕ್ಕೆ ಅಕ್ಷರ್ ಪಟೇಲ್ ಅವರಿಗೆ ಕೊಟ್ಟಿದ್ದಾರೆ. 20 ರನ್ಗೆ 2 ವಿಕೆಟ್ ಪಡೆದರೆ ಇನ್ನು 21 ರನ್ ಅಜೇಯರಾಗಿ ಇವರು ಹೊಡೆದು ಟೀಮ್ ಇಂಡಿಯಾ ಗೆಲುವಿಗೆ ಪ್ರಮುಖ ಕಾರಣವಾಗಿದ್ದು ಈ ಒಂದು ಪಂದ್ಯಕ್ಕೆ ನಾಂದಿ ಹಾಡಿದರು. ಬಟ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಪ್ರಕಾರ ಈ ಒಂದು ಪಂದ್ಯದ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.